ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತಿನ ದಿನ ನಾವು ಇನ್ನೊಂದು ಮೆಡಿಸಿನಲ್ ಪ್ಲಾಂಟಿನ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಅದು ಯಾವುದು ಅಂತಂದ್ರೆ ಅದು ನೆಲನೆಲ್ಲಿ. ಸೊ ಇದನ್ನ ಇನ್ನೊಂದು ಹೆಸರು ಇದಕ್ಕಿದೆ, ಅದು ಯಾವುದು ಅಂತಂದ್ರೆ ಕಿರುನೆಲ್ಲಿ ಅಂತ. ಇದು ಚಿಕ್ಕದಾಗಿರ್ತಕ್ಕಂಥ ನೆಲ್ಲಿಕಾಯಿಯನ್ನ ಹೋಲಿಸ್ತಕ್ಕಂಥ ಗಿಡ ಆಗಿರೋದ್ರಿಂದ ಅದಕ್ಕೆ ಕಿರುನೆಲ್ಲಿ ಅಥವಾ ನೆಲನೆಲ್ಲಿ ಅಂತಕ್ಕಂಥ ಹೆಸರು ಬಂದಿದೆ. ಸೊ ಇದನ್ನ ಸೈಂಟಿಫಿಕ್ ಆಗಿ ನಾವೇನಂತ ಕರಿತೀವಿ ಅಂತಂದ್ರೆ ಫಿಲ್ಲಾಂತಸ್ ನೆರೂರಿ ಅಂತಕ್ಕಂಥದ್ದು ಇದರ ಒಂದು ವೈಜ್ಞಾನಿಕ ಹೆಸರು. ಯುಫರ್ಬಿಯೇಸಿಯೆ ಅಂತಕ್ಕಂಥ ಒಂದು ಸಸ್ಯ ಕುಟುಂಬಕ್ಕೆ ಇದು ಸೇರುತ್ತೆ. ಇದು ವೆರಿ ಕಾಮನ್ ಆಗಿ ನಾವು ಏನ್ ಏನು ಇದು ಅಂತಂದ್ರೆ, ಸೊ ಇದು ಬ್ರಾಡ್ ಸ್ಪೆಕ್ಟ್ರಮ್ ಆಂಟಿವೈರಲ್ ಡ್ರಗ್ ಅಂತ. ಸೊ ಅಂದ್ರೆ ಏನಪ್ಪಾ ಅಂತಂದ್ರೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ವೈರಸ್ಗಳ ಮೇಲೆ ಕೆಲಸ ಮಾಡ್ತಕ್ಕಂಥ ಒಂದು ಡ್ರಗ್ ಇದು, ಓಕೆನಾ. ಸೊ ಇದೇ ರೀತಿಯಾಗಿ ಇನ್ನೊಂದು ಎಕ್ಸಾಂಪಲ್ ಯಾವುದು ಅಂತಂದ್ರೆ ತುಳಸಿ ಮತ್ತು ಶುಂಠಿ. ಸೊ ಇವು ಏನಂತಂದ್ರೆ ಎಲ್ಲಾ ತರದ ವೈರಸ್ಗಳ ಮೇಲೆ ಇವು ಏನ್ ಮಾಡ್ತವೆ ಅಂತಂದ್ರೆ ಕೆಲಸ ಮಾಡ್ತವೆ, ಅದರ ವಿರುದ್ಧ ಹೋರಾಟ ಮಾಡ್ತವೆ. ಸೊ ಹಾಗಾಗಿ ಆಂಟಿವೈರಲ್ ಡ್ರಗ್ ಇದು. ಹಾಗಾಗಿ ನಮ್ಗೆ ಸೊ ಕೋವಿಡ್ ಟೈಮ್ನಲ್ಲಿ ಇದರ ಕಷಾಯವನ್ನ ಸಜೆಸ್ಟ್ ಮಾಡಿದ್ದು ಇದೇ ಕಾರಣದಿಂದ, ಓಕೆನಾ. ಸೊ ಇದ್ರದ್ದು ಮೇನ್ ಆಗಿ ಇರ್ತಕ್ಕಂಥ ಒಂದು ಉಪಯೋಗ ಅಂತ ಬಂದ್ರೆ, ಸೊ ಇದು ಏನಕ್ಕೆ ಅಂತಂದ್ರೆ ಜಾಂಡೀಸ್ಗೆ ಇದು ಒಂದು ರಾಮಬಾಣವಾಗಿ ಇದು ಕೆಲಸ ಮಾಡುತ್ತೆ. ಬೇರಿನ ಸಮೇತ ಈ ಸಸ್ಯವನ್ನ ತಗೊಂಡು ಆ ಜಜ್ಬಿಟ್ಟು ಈ ಆ ಜಜ್ಜಿರ್ತಕ್ಕಂಥ ಪೇಸ್ಟನ್ನು ಮಜ್ಜಿಗೆಯೊಂದಿಗೆ ಮಿಕ್ಸ್ ಮಾಡಿ ಫಿಲ್ಟರ್ ಮಾಡಿ ಕುಡಿಯೋದ್ರಿಂದ ನಮಗೆ ಜಾಂಡೀಸು ನಿವಾರಣೆ ಆಗುತ್ತೆ. ಸೊ ಆ ರೀತಿಯಾಗಿ ಈ ಸಸ್ಯವನ್ನ ಉಪಯೋಗ ಮಾಡ್ಬೋದು. ಮತ್ತೆ ವಿಟಮಿನ್ ಸಿ ಇರೋದ್ರಿಂದ ಇದರಲ್ಲಿ ಈ ಗಿಡದ ಒಂದು ಉಪಯೋಗದಿಂದ ರೋಗ ನಿರೋಧಕ ಶಕ್ತಿ ದೇಹದಲ್ಲಿ ಹೆಚ್ಚಾಗುತ್ತೆ. ಸೊ ಈ ರೀತಿಯಾಗಿ ಇದರ ಉಪಯೋಗಗಳಿದಾವೆ. ಸೊ ಮತ್ತೆ ಆಮೇಲೆ ಇದನ್ನ ನಾವು ಬಳಸ್ಬೇಕಾದ್ರೆ ಡಾಕ್ಟ್ರನ್ನ ಒಂದು ಒಂದ್ಸರಿ ಕನ್ಸಲ್ಟ್ ಮಾಡಿ ನಾವು ಬಳಸ್ಬೇಕು. ಸೊ ಆ ಥರ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿ ಮುಗಿಸೋಣ ವೀಕ್ಷಕರೇ. ಧನ್ಯವಾದಗಳು.